ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಆಗುವ ಫಲ ಫಲ ವಿಚಾರವನ್ನು ಮಾಡೋಣ. ವಿಶೇಷವಾಗಿ ಜುಲೈ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಆಗುವ ಫಲ ಅಂದರೆ ನಿಮಗೂ ಸಹ ವಿಶೇಷವಾಗಿ ದೇಹ ಆಯಾಸಗಳು ಜಾಸ್ತಿ ಆಗ್ತದೆ. ದೇಹಕ್ಕೆ ಸ್ವಲ್ಪ ಆರೋಗ್ಯದಲ್ಲಿ ಬಹಳ ಹುಷಾರಾಗಿರಬೇಕಾಗ್ತದೆ, ಆಯಾಸ ಜಾಸ್ತಿ ಆಗ್ತದೆ ಮತ್ತು ಕೋಪತಾಪಗಳು ಹೆಚ್ಚು ಮಾಡ್ಕೊಂಡ್ಬಿಡ್ತೀರಿ ಕಟಕ ರಾಶಿಯವರು. ಹಿಂದೆ ಮುಂದೆ ನೋಡೋದಿಲ್ಲ ನೀವೆಲ್ಲ, ಹೇಗಂದ್ರೆ ಮಾತಾಡ್ಬಿಡ್ತೀರಿ. ಹಾಗಾಗಿ ಸ್ವಲ್ಪ ಮಾತಾಡಬೇಕಾದ್ರೆ ನೋಡಿ ಮಾತಾಡೋದು ಬಹಳ ಉತ್ತಮ. ಮತ್ತು ಏನು ವ್ಯಾಪಾರ ಮಾಡ್ತಿದ್ದೀರಿ ಸ್ವಲ್ಪ ಕಡಿಮೆ ಆಗೋದು, ಲಾಭ ಕಡಿಮೆ ಅಷ್ಟೇ, ಲಾಭ ಬರ್ತದೆ, ಕಡಿಮೆ ಲಾಭ ಬರ್ತದೆ, ಪರವಾಗಿಲ್ಲ. ಬಂಧುಗಳನ್ನು ಹಾಗೂ ಸ್ವಜನರನ್ನು ವಿರೋಧ ಮಾಡ್ಕೊತೀರಿ, ಸ್ವಲ್ಪ ಮಾಡ್ಕೊಳ್ಳೋಕೆ ಹೋಗಬೇಡಿ ಆ ವಿಚಾರದಲ್ಲಿ. ಬಂಧುಗಳು ಸ್ವಲ್ಪ ಸ್ವಜನರು ಸ್ವಲ್ಪ ವಿರೋಧ ಮಾಡ್ಕೊಳ್ತೀರಿ, ಅದು ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಆರೋಗ್ಯ ಸಂಬಂಧಪಟ್ಟಿದ್ದ ಜ್ವರದಿಂದ ಸ್ವಲ್ಪ ಉದರ ಬಾಧೆ ಹಾಗೂ ಗುದ ಪ್ರದೇಶದಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಾಗ್ಬಿಡ್ತದೆ. ಆ ಎಚ್ಚರ ವಹಿಸ್ಕೊಳ್ಳಿ ಕಟಕ ರಾಶಿಯವರು. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನವಾಗಿ ಇಂಪ್ರೂವ್ಮೆಂಟ್ ಆಗ್ತದೆ. ಅತಿ ಫಾಸ್ಟಲ್ಲಿ ಇಂಪ್ರೂವ್ಮೆಂಟ್ ಆಗೋದು ಭಾಳ ಕಡಿಮೆ ನಿಮಗೆ. ವ್ಯಾಪಾರ ವ್ಯವಹಾರ ಮಾಡುವಂತಹವರಿಗೆ, ಬಿಸ್ನೆಸ್ ಪೀಪಲ್ಗೆ ಒಳ್ಳೆ ಧನಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಕೃಷಿಕರಿಗೆ ವಿಶೇಷವಾಗಿ ಧಾನ್ಯಗಳ ಅಭಿವೃದ್ಧಿ ಆಗ್ತದೆ. ಕೃಷಿಕರು ನೀವು ಏನೇನು ಬೆಳೆ ಬೆಳಿಬೇಕು ಅಂತ ಪ್ಲ್ಯಾನ್ ಮಾಡ್ತೀರಿ ಅವೆಲ್ಲವೂ ಕೈಗೂಡುವಂಥ ಯೋಗ ಚೆನ್ನಾಗಿದೆ ನೋಡಿ. ಸೊ ಈ ಕರೆಕ್ಟಾಗಿ ಪ್ಲ್ಯಾನ್ ಹಾಕ್ಕೊಳ್ರಿ, ಎಲ್ಲ ಧಾನ್ಯಗಳು ನಿಮಗೆ ಕೈ ಸೇರ್ತವೆ. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆಯಂತೆ ವಿಶೇಷವಾದ ಸಂಪಾದನೆಯನ್ನು ಮಾಡ್ತೀರಿ ನೀವೆಲ್ಲ ಕಟಕ ರಾಶಿಯವರು. ನೀರಿನ ಅನುಗ್ರಹವೂ ಚೆನ್ನಾಗಿರುತ್ತೆ ನಿಮಗೆ. ನೀರು ಸಹ ತೊಂದರೆಗಳು, ಭೂಮಿಯಿಂದಲೂ ಸಹ ಒಳ್ಳೆ ಧಾನ್ಯಗಳು ಉತ್ಪತ್ತಿ ಆಗ್ತದೆ ನಿಮಗೆ. ಇದರಿಂದ ನಿಮ್ಮ ಜೀವನ ಉತ್ತಮ ರೀತಿಯಲ್ಲಿ ನಡೆಸ್ಕೋಬೋದು. ಭೂಲಾಭಗಳಾಗುವಂತಹ ಯೋಗ ವಿಶೇಷವಾಗಿ ಕೃಷಿಕರಿಗೆ. ಜಮೀನು ಕೊಂಡ್ಕೊತೀರಿ, ತೋಟಗಳ ಕೊಂಡ್ಕೊತೀರಿ, ಪಶು ಪ ಪಶುಪಕ್ಷಿಗಳನ್ನ ಕೊಂಡ್ಕೊತೀರಿ, ಹೀಗೆ ನಾನಾ ಥರ ಯಂತ್ರಗಳಿಗೆ ನಾನಾ ಕೊಂಡ್ಕೋಬೋದು. ಈ ತಿಂಗಳಲ್ಲಿ ವಿಶೇಷವಾಗಿ ಕೃಷಿಕರಿಗೆ ಮಾತ್ರ ವಿಶೇಷವಾದ ಅಧಿಕ ಲಾಭಗಳು. ಯಾರ್ಯಾರು ಉದ್ಯೋಗ ಮಾಡ್ತಾ ಇದ್ದೀರಿ ಅಂಥ ಉದ್ಯೋಗಗಳಿಗೆ ಭರ್ತಿಗಳಾಗುವಂಥ ಚಾನ್ಸಸ್ಸು, ವ್ಯಾಪಾರದಲ್ಲಿ ಅಭಿವೃದ್ಧಿಗಳು, ಪ್ರಮೋಷನ್ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ಹಾಗೂ ಹಾಗೆ ಸಂಪಾದನೆ ಸಹ ಉತ್ತಮಗೊಳ್ಳುತ್ತದೆ, ತೊಂದರೆ ಇಲ್ಲ. ಮತ್ತು ಹೊಸ ವ್ಯಾಪಾರ ಹಾಗೂ ಉದ್ಯೋಗಗಳ ಪ್ರಯತ್ನದಿಂದ ಲಾಭ ಚೆನ್ನಾಗಿದೆ. ಹೊಸ ಉದ್ಯೋಗ ಹುಡ್ಕೊಂಡು ನೀವು ಚೇಂಜ್ ಆದರೂ ಒಳ್ಳೆ ಲಾಭ ಬರ್ತದೆ. ಮತ್ತು ಹೊಸ ಹೊಸ ವ್ಯಾಪಾರ ಕಡೆ ಗಮನ ಹಾಕ್ತೀನಿ, ನಾನಾ ರೀತಿ ಇನ್ವೆಸ್ಟ್ ಮಾಡ್ತೀನಿ ಅಂದರೂ ಸಹ ಅದರಲ್ಲೂ ಸಹ ಅಧಿಕವಾದ ಲಾಭವನ್ನು ನೀವು ನೋಡ್ಕೊಂಡು ಹೋಗ್ಬೋದು. ಮೊದಲು ಎಲ್ಲರನ್ನು ಪ್ರೀತಿ ವಿಶ್ವಾಸದಿಂದ ಗೆಲ್ಲಬೇಕು ನೀವು ಈ ತಿಂಗಳಲ್ಲಿ. ಯಾವುದೇ ಕುಟುಂಬದಲ್ಲಾಗಲಿ, ಸ್ನೇಹಿತರಲ್ಲಾಗಲಿ, ಬಂಧುಗಳಾಗಲಿ, ಎಲ್ಲರತ್ರ ಸಹ ಪ್ರೀತಿ ವಿಶ್ವಾಸದಿಂದ ಗೆಲ್ಲಬೇಕು. ಅವರದಿಗೆ ಕೋಪತಾಪಗಳು ಮಾತ್ರ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಯಾರಿಗೂ ಸಹ ಅಹಂಕಾರದ ಮಾತುಗಳನ್ನ ಆಡಬೇಡಿ.
ಇದು ಜೀವನ ಪರ್ಯಂತ ನಿಂತ್ಕೊಳ್ಳುವಂಥದ್ದು. ಅಹಂಕಾರ ಮಾತುಗಳನ್ನು ಮಾಡ ಮಾತಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅದರಿಂದ ಸ್ವಲ್ಪ ಮಾನ ನಷ್ಟಗಳಾಗಿ ಇವನು ಹೇಗೋ ಏನೋ ಅಂತ ವಿಚಾರ ಮಾಡಿಬಿಡ್ತಾರೆ. ಹೆಚ್ಚು ಹುಷಾರಾಗಿರಿ. ನಿಮ್ಮ ಜೀವನಕ್ಕೆ, ನಿಮ್ಮ ಸಂಸಾರಕ್ಕೆ ಸುಖ ಸೌಖ್ಯಗಳು ಉಂಟಾಗುವಂಥ ಯೋಗ ಚೆನ್ನಾಗಿದೆ. ನಿಮ್ಮ ಕುಟುಂಬಕ್ಕೆ, ನಿಮ್ಮ ವ್ಯಾಪಾರ ವ್ಯವಹಾರ ತೊಂದರೆ ಬರೋದಿಲ್ಲ. ಮಾತಾಡಿನಲ್ಲಿ ನಾಲಿಗೆ ಮೇಲೆ ಬಹಳ ನಿಗಟ್ಟು ಮಾತಾಡಬೇಕಾದು ಕಟಕ ರಾಶಿಯವರು. ಯಾರ್ಯಾರು ಸಂತಾನ ಅಪೇಕ್ಷೆಗಳಿದ್ದರು ಅಂಥವ್ರಿಗೆ ಒಳ್ಳೆ ಶುಭ ಯೋಗಗಳು ಕೂಡಿ ಬಂದಿದೆ, ಅದು ಸಹ ಅನುಕೂಲವಾಗ್ತದೆ. ಮತ್ತು ಮನೆ, ಸೈಟು, ವಾಹನವನ್ನು ಕೊಳ್ಳುವಂಥ ಯೋಗ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ವಿಶೇಷವಾಗಿ ಗುರು ಅನುಗ್ರಹ ಭಾಳ ಜೋರಾಗಿದೆ. ಮತ್ತು ವಿವಾಹಾದಿಗಳಾಗುವಂಥ ಯೋಗ, ಯಾರೇ ಮದುವೆ ಪ್ರಯತ್ನ ಪಡ್ತೀರಿ ಅಂಥವ್ರಿಗೆಲ್ಲರಿಗೂ ಮದುವೆ ಸಂಬಂಧಗಳು ಅನುಕೂಲವಾಗ್ತದೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ಮತ್ತು ಹೊರಗಡೆ ವ್ಯವಹಾರ, ಹೊರದೇಶಗಳು ಹೋಗಿ ಬರುವಂತಹದ್ದು, ಹೊರದೇಶದಲ್ಲಿ ವ್ಯಾಪಾರ ಮಾಡುವಂಥವ್ರಿಗೆಲ್ಲರೂ ಹಣ ಮತ್ತು ಕೀರ್ತಿಯನ್ನು ಸಂಪಾದನೆ ಮಾಡೋಕೆ ಹೋಗ್ಬೋದು. ಈಗ ನೀವು ಹೊಸ ವ್ಯಾಪಾರ ಮಾಡಿದ್ರೆ ಅನುಕೂಲ ಚೆನ್ನಾಗಿದೆ. ಮತ್ತು ಪ್ರೇಮ ಪ್ರೀತಿಗಳಿಂದ ಸ್ತ್ರೀಯರು ವಶ ಆಗ್ತಾರೆ. ನಿಮ್ಮ ಪ್ರೀತಿಯ ಮಾತುಗಳು, ಪ್ರೀತಿಯ ನಡವಳಿಕೆಗಳು ಇಂದ ಸ್ತ್ರೀಯರು ಬೇಗ ವಶ ಆಗ್ತಾರೆ ನಿಮಗೆ. ಹಾಗಾಗಿ ವಿವಾಹಕ್ಕೆ ಸಂಬಂಧಪಟ್ಟ ಈ ವಿಚಾರದಲ್ಲಿ ವಿಶ್ವಾಸ ಪ್ರೀತಿಯಿಂದ ಮಾತಾಡ್ರಿ, ಬೇಗ ಮದುವೆಗಳು ಸಹ ಅನುಕೂಲವಾಗುತ್ತದೆ ಮತ್ತು ಸ್ತ್ರೀಯಿಂದ ಲಾಭವಾಗುವಂಥದ್ದು ಚೆನ್ನಾಗಿದೆ. ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ನಿಮಗೀಗ ಯಾವುದೇ ವ್ಯವಹಾರಕ್ಕೂ ಜಯ ಮಾಡ್ಕೊಂಡು ಬರ್ಬೋದು. ಮತ್ತು ಉತ್ತಮವಾದ ಜೀವನ, ಹೆಮ್ಮೆಯಿಂದ ನಾನು ಹೀಗೆ ಬಂದೆ, ಕಷ್ಟ ಬಿದ್ದು ಬಂದಿದ್ದೀನಿ, ಹೀಗೆ ಬೆಳೀತಿದ್ದೀನಿ ಅಂತ ಅಲ್ಲ, ಜೀವನದಲ್ಲಿ ಹೇಳ್ಕೊಬೋದು ನಾಲ್ಕು ಜನಕ್ಕೆ. ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ ಅಲ್ಲಿ. ನಿಮ್ಮ ಪ್ರೀತಿ ವಿಶ್ವಾಸದಿಂದ ಹೆಮ್ಮೆಯಿಂದ ಜೀವನವನ್ನು ನೀವು ಸಾಧನೆ ಮಾಡ್ಕೋಬೋದು. ಆದರೆ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದೇನಪ್ಪ ಅಂದರೆ ವಿಶೇಷವಾಗಿ ಮುಖ್ಯವಾಗಿ ಶನಿ ಶಾಂತಿಯನ್ನು ಮಾಡುವಂತಹದ್ದು. ಅಷ್ಟಮ ಶನಿ ಕೂತಿರ್ತಾನೆ, ಸೊ ಶನಿ ಶಾಂತಿ ಮಾಡುವಂತಹದ್ದು, ಶನಿ ಜಪ ಮಾಡುವಂತಹದ್ದು, ವಿಶೇಷವಾಗಿ ಎಳ್ಳು ಎಳ್ಳು ದಾನ ಕೊಡುವಂತಹದ್ದು, ಶನೇಶ್ವರ ದೇವರ ನಮಸ್ಕಾರ ಮಾಡುವಂತಹದ್ದು, ಶನಿ ಅಂತರದ ನರಸಿಂಹ ದೇವರ ದರ್ಶನ ಮಾಡುವಂತಹದ್ದು, ಇವೆಲ್ಲವನ್ನು ಯಾರು ಶನೇಶ್ವರನ ಅಂತರ್ಯಾಮಿ ನರಸಿಂಹ ದೇವರಿಗೆ ಪಂಚಾಮೃತಾಭಿಷೇಕವನ್ನು ಯಾರು ಮಾಡಿಸ್ತೀರಿ ಅವರಿಗೆ ಯಾವ ದೋಷಗಳು ಸಹ ತಗುಲೋದಿಲ್ಲ. ಹಾಗಾಗಿ ಜುಲೈ ತಿಂಗಳಲ್ಲಿ ಒಂದು ಸಲ ನೀವು ಯಾವುದಾನ ಒಂದು ಮಂಗಳವಾರ ಹೋಗಿ ಶನೇಶ್ವರನ ಅಂತರ್ಗತ ನರಸಿಂಹ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಅಭಿಷೇಕ ಮಾಡಿಸ್ಕೊಂಡ್ಬಂದರೆ ಎಲ್ಲ ದುಃಖಗಳು ದೂರವಾಗಿ ಸುಖದ ಜೀವನವನ್ನು ನೀವು ಮಾಡ್ಬೋದು. ನಮಸ್ಕಾರಗಳು.